ಎಲ್ರಿಗೂ ನಮಸ್ಕಾರ ರೀ. ನಾನು ಸಿದ್ದು. ಇವತ್ತು ಹೊಂಟಿರೋದು ಅಂತೂ ಬ್ರಹ್ಮಕುಮಾರಿ ಕಲಬುರ್ಗಿ ಯೂನಿವರ್ಸಿಟಿ ದಾಟಿ ಬರ್ತೀರಿ, ಏರ್ಪೋರ್ಟ್ ರೋಡ್. ಇಲ್ಲಿಂದ ಒಳಗೆ ಹೋಗಿ ನೋಡ್ರಿ, ಗೇಟ್ ಅದ ಇದು. ನೋಡ್ರಿ ಒಂದ್ಸಲ. ಒಳಗಂತೂ ಮಸ್ತ್ ಅದ ನೋಡ್ರಿ ಜಾಗ, ಪ್ಲೇಸ. ಈ ಗೇಟ್ಲಿಂದ ಏನ ಅರ್ಧ ಕಿಲೋಮೀಟ್ರ್ ಹೋಗ್ಬೇಕು ಒಳಗೆ. ಬಟ್ ಸುತ್ತಮುತ್ತ ಅಂತೂ ವಾತಾವರಣ ಮಸ್ತ್ ಅದ ನೋಡ್ರಿ. ಲೈಕ್ ಆಯ್ತು ಜಾಗ ಅಂತೂ ಲೈಕ್ ಆಗೈತ್ರಿ. ಬ್ರಹ್ಮಕುಮಾರಿಗೆ ಬರ್ಲಿಕ್ಕೆ ಸ್ಪೆಷಲ್ ಏನಪ್ಪ ಅಂದ್ರೆ ಅಲ್ಲಿ 12 ಜ್ಯೋತಿರ್ಲಿಂಗ ಅವ ರೀ. ಒಂದೇ ಸಲಕ್ಕೆ ನೋಡ್ಬೋದೆಲ್ಲ. ಹಾಗೆ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವ್ರು ಸಬ್ಸ್ಕ್ರೈಬ್ ಆಗಿ, ಮುಂದೆ ವೀಡಿಯೋ ಮಾಡೋಕ್ಕೂ ನಮಗೆ ಸಪೋರ್ಟ್ ಸಿಗುತ್ತೆ. ವಾ ನೋಡ್ರಿ, ಆಕಳುಗಳು ಸೂಪರ್, ಗೋ ಮಾತೆಗಳು ನೋಡ್ರಿ. ಎಷ್ಟು 1 2 3 ಎಣ್ಸಕ್ಕಾಗಲ್ಲ ನೋಡ್ರಿ ಅಷ್ಟು. ವಾ ಏ ಮಸ್ತ್ ಅದ ರೀ ಜಾಗ ನೋಡ್ಲಿಕ್ಕೆ. ಒಂದೇ ಅಂದ್ರೆ ಭೀ ಖುಷಿ ಆಯ್ತು ನಮಗೆ ನೋಡಿ. ಆ ಕಿದಿ ಎಷ್ಟು ಕ್ಯೂಟ್ ಅದ ನೋಡ್ರಿ, ಮಸ್ತ್ ಅದ ನೋಡ್ರಿ ಇದು. ನೋಡ್ರಿ ಅಲ್ಲಿ ಕಾಣತ್ತೆ ನೋಡ್ರಿ ಬ್ರಹ್ಮಕುಮಾರಿ. ಇದು ಗುಡ್ಡ ಅಂತೂ ಮಸ್ತ್ ಅದ ರೀ. ಅಂತೂ ಇಂತೂ ತಲುಪ್ದೇವು ನೋಡ್ರಿ, ಬ್ರಹ್ಮಕುಮಾರಿಗೆ ಬಂದೆವು. ಒಳಗೆ ಹೋಗಂಬರ್ರಿ. ಈ ಕಡೆ ಅಂತೂ ನೋಡ್ರಿ 12 ಜ್ಯೋತಿರ್ಲಿಂಗ ಅವ. ಅಲ್ಲಿ ಆಮೇಲೆ ಹೋಗಂಬ್ರಿ ಲಾಸ್ಟಿಗೆ. ಈಗ ಅಲ್ಲಿ ಎದುರು ದೊಡ್ಡದೊಂದು ಲಿಂಗ ಅದ, ಅಲ್ಲಿ ಹೋಗ್ಬರಮ್ ಫಸ್ಟ್. ಅಲ್ಲಿ ಕೃಷ್ಣ ಕಾಣ್ತಾನ ನೋಡಿ, ಕೃಷ್ಣ ರಾಧಾ ಆಕಳ. ಅಲ್ಲಿ ನೋಡ್ರಿ ದೊಡ್ಡದು ಲಿಂಗ ಅದ, ಅಲ್ಲಿ ಹೋಗ್ಬರಮ್. ಇಲ್ಲಿ ನೋಡ್ರಿ ಭಾರಿ ಅದ ರೀ ಜಾಗ. ಇಲ್ಲಿ ನೋಡ್ರಿ, ಇಲ್ಲಿದ್ ಭಾರಿ ಕಾಣ್ತದೆ ನೋಡ್ರಿ. ಈಗ ದೇವನೊಬ್ಬ ನಾಮ ಹಲವು. ಈಗ ನೋಡ್ರಿ ಇದು ಭಾರಿ ಕಾಣ್ತಾರೆ, ಮಸ್ತ್ ಅದ ನೋಡ್ರಿ. ಅಲ್ಲಿದೆ ನಮಸ್ಕಾರ ಮಾಡ್ರಿ. ವಾ ರಾಧಾಕೃಷ್ಣ, ಗೋಮಾತೆ, ನವಿಲು, ಜಿಂಕೆ ಮಸ್ತ್ ಅದ ರೀ. ಬಾರಿ ಕಡೆ ಜ್ಯೋತಿರ್ಲಿಂಗ ಕಡೆ ಹೋಗಂಬರ್ರಿ. ನೋಡ್ರಿ ಹಂಗದ ಗಾರ್ಡನ. ಇಲ್ಲಿ ನೋಡ್ರಿ ಇದು ಇವು 12 ಜ್ಯೋತಿರ್ಲಿಂಗಗಳು: ಕೇದಾರನಾಥ, ಶ್ರೀಶೈಲ, ಮನಾರ ಅವ್ರಿಗೆ. ಇದು ಯಾವ್ದ್ರಿ? ಸೋಮನಾಥೇಶ್ವರ. ಈ ವಿಡಿಯೋ ಇಷ್ಟ ಆದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.